ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ನೋಡ್ರಿ ಇವತ್ತಿನ ಬ್ಲಾಗ್ ಒಳಗೆ ಸೊ ಟೈಮ್ ನೋಡಿದ್ರೆ ಆರೂವರೆ ಆಗೈತ್ರಿ. ಆರೂವರೆ ಟೈಮ್ದಾಗ ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ the famous Hubballi ಒಳಗೆ ಮಾಡೋ ಗಿರ್ಮಿಟ್ ಮಿರ್ಚಿ ಮಾಡ್ತಾರೆ. ಬಟ್ ಅದ್ರಾಗ ಒಂದು ಬಿಟ್ಟು ಒಂದು ಸ್ಕಿಪ್ ಮಾಡೇನ್ರಿ, ಒಂದನ್ನು ಮಾಡ್ತಾಯಿದ್ದೀನಿ. ಅಂದರೆ ಗಿರ್ಮಿಟ್ ಗಿರ್ಮಿಟ್ ಮಾಡ್ತಿಲ್ಲ, ಮಿರ್ಚಿನ ಮಾಡ್ತಾಯಿದ್ದೀನಿ. ಸೊ ಮಿರ್ಚಿನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಕಡೆ ನಾ ನಾನು ನಮ್ಮ ಕಡೆ ಹೆಂಗೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ ನಂಗೆ, ನೀವು ಹೇಳ್ರಿ ಯಾವ ಥರ ಮಾಡ್ತೀರ ಅನ್ನೋದು. ಬಟ್ ನಾ ಮಾಡೋದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಫ್ರೆಂಡ್ಸ. ಇಷ್ಟ ಆತಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡೋಕ್ಕೆ ಹೇಳ್ರಿ. ಹಾಗೆ ತಡ ಮಾಡೋದು ಬ್ಯಾಡ್ರಿ ಫ್ರೆಂಡ್ಸ, ಈಗ ಮಾಡೋಣ. ನೋಡ್ರಿ ಫ್ರೆಂಡ್ಸ, ಈಗ ಚಾ ಮಾಡಾಕತ್ತೇನೆ ರೀ. ಹಾಲು ಕಾಯಕಂತಂದು ಇಟ್ಟೇನಿ, ಚಾ ಮಾಡಾಕತ್ತೇನೆ. ಹುಡುಗರು ಏನು ಒದರ್ತಾರಪ್ಪ ನೋಡ್ರಿ, ಒದ್ರದ್ ನೋಡ್ರಿ ಹುಡುಗರು ಯಾವ ಥರ ಒದರ್ತಾರೋ ಏನೋ. ಚಾ ಮಾಡಿ ಮಾಡಾಕತ್ತೇನೆ ರೀ. ಹಾಗೆ ಒಂಚೂರು ಮಿರ್ಚಿ ಮಾಡಾಕತ್ತೇನೆ ರೀ. ನಮ್ಮ ಹುಬ್ಳಿ ಸೈಡ್ ಮಿರ್ಚಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಸೊ ನಿಮ್ಗಂತೂ ಗೊತ್ತೈತಿ ಉತ್ತರ ಕರ್ನಾ ನಮ್ಮ ಹುಬ್ಳಿ ಸೈಡಪ್ಪ ಏನಪ್ಪ ಅಂದ್ರೆ ಗಿರ್ಮಿಟ್ ಮಿರ್ಚಿ ಅಂತೂ ಭಾಳ ಫೇಮಸ್ ಐತಿ. ಅದ್ರ ಸಂಬಂಧ ಗಿರ್ಮಿಟ್ ಅಂತೂ ಮಾಡ್ತಿಲ್ಲ ನಾನು, ಮಿರ್ಚಿ ಮಾಡ್ತಾಯಿದ್ದೀನಿ. ನಾ ಮಿರ್ಚಿನ ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ನೋಡಿ ಇಷ್ಟ ಆತಂದ್ರೆ ಲೈಕ್ ಮಾಡ್ದನ ಮರಿಬೇಡ್ರಿ. ಇಷ್ಟ ಆಗಲಿಲ್ಲ ಅಂದರೂ ಮರೆ ಲೈಕ್ ಮಾಡಿರಿ. ನಿಮ್ಗಳ ಲೈಕೇ ನನಗೆ ಆಶೀರ್ವಾದ ಇದ್ದಂಗೆ. ಈಗ ನೋಡ್ರಿ, ಫಸ್ಟಾಗಿ ನಾನು ಈ ಹಿಟ್ಟನ್ನು ತೊಗೊಂಡೇನ್ರಿ, ಹಸಿ ಕಡ್ಲೆ ಹಿಟ್ಟು. ಈ ಹಿಟ್ಟಿಂದ ಏನು ಮಾಡೋದೀಗ ಅಂತ ತೋರಿಸ್ತೀನಿ. ಚಾನ್ಯಾಗ ಮಿರ್ಚಿ ತಿಂತಾರಂತ್ರಿ ನಮ್ಮ ಮನ್ಯಾಗ. ಎಲ್ಲ ಹೇಳ್ ಹೇಳ್ದಂಗೆ ಮಾಡ್ಬೇಕ್ರಿ. ಏನು ಗಂಡಂದ್ರೆ ಹೇಳ್ತಾರೆ ನೋಡ್ರಿ, ಎಲ್ಲ ಮಾಡ್ಬೇಕು. ನಾವು ಹೇಳಿದ ಮಾತ್ರ ಅವ್ರು ಕೇಳಂಗಿಲ್ಲ, ಏನು ಕೇಳಂಗಿಲ್ಲ. ಬಟ್ ಏನು ಅವ್ರು ಹೇಳಿದ ಮಾತ್ರ ನಾವು ಕೇಳಬೇಕು. ಎಂಥ ಫಜೀತಿ ನೋಡ್ರಿ ಹೆಣ್ಮಕ್ಳದ್ದು ಜೀವನ ಅನ್ನೋದು ಸತ್ಯಾನಾಶ ನೋಡ್ರಿ. ಯಾಕಂದ್ರೆ ಒಂಥರ ಅದು ಏನೋ ಅಂತಾರ ಅಂತಾರಲ್ರಿಪ್ಪ ಅದು, ಅವ್ರ ಕೈಯಾಗಿಂದ ಆಡೋ ಗೊಂಬೆ ಆಗ್ಬಿಟ್ಟಾರ ನಾವು ಹಂಗೆ. ಯಾಕಂದ್ರೆ ಅವ್ರು ಹೇಳ್ದಂಗೆ ಕುತ್ಕೊ ಅಂದ್ರೆ ಕುತ್ಕೋಬೇಕು, ಎದ್ದೇಳಂದ್ರೆ ಎದ್ದೇಳ್ಬೇಕು, ಈ ಥರ ಐತ್ರಿ ಜೀವನ. ಈಗ ನೋಡ್ರಿ ಮುಳ ಸಂಜೆಲೇ ಆಗೈತಿ, ಈಗ ಅಡುಗೆ ಮಾಡೋ ಟೈಮ್ನು ಆಗೈತಿ. ಈಗ ಬ್ಯಾಡ ಬಿಡ ಎಲ್ಲಿ ಮಾಡೋದು ಅಂತದ ಅನ್ಕೊಂಡ್ರೆ ಮಾಡಬೇಕು. ಚಹಾ ಮಾಡಾಕತ್ತಿ ಈಗ ಮಾಡಬೇಕನ್ನಾಕತ್ತಾರ. ಮತ್ತೀಗ ಮಾಡ್ಬೇಕಂದ್ರೆ ಮಾಡಬೇಕಲ್ರಿ, ಮತ್ತು ಒಂದು ಎರಡರ ಮಾಡಬೇಕು. ಅದ್ರಾಗ ನಾನು ನನಗೂ ಒಂದು ಸಿಗ್ತೈತಿ, ಹೆಂಗಾದ್ರೂ ತಿನ್ಬೋದು, ಅದಕ್ಕೆ ಮಾಡ್ತೀನಿ ರೀ. ಹಣೆ ಬರ್ರಿ, ಹಣೆ ಹೆಣ್ಮಕ್ಳ ಹಣೆ ಬರ ಸರಿ ಇಲ್ರಿ, ಯಾವತ್ತು ಸರಿತಂಗೆ ಬರ್ದು ಕಳ್ಸಿಲ್ರಿ ಆ ದೇವ್ರು ಹೆಣ್ಮಕ್ಳ ಹಣೆ ಬರನ ಕೆಟ್ಟದಾಗಿ ಬರ್ದು ಕಳ್ಸ್ಯಾನ್ರಿ. ಯಾಕಂದ್ರೆ ಎಲ್ಲದಕ್ಕೂ ಹೆಣ್ಮಕ್ಳು ಎಷ್ಟು ಬಡ್ದಾಡ್ಬೇಕಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಬಡ್ದಾಡ್ಬೇಕ್ರಿ ಜೀವನದಾಗ. ಒಂದು ಹೊರಗಿಂದಾಗಲಿ, ಒಂದು ಮನ್ತನದ ಬಾಳೆದಾಗಲಿ, ಜೀವನದ್ದಾಗಲಿ, ಹೊರಗಿಂದ ಕೆಲಸ ಆಗಲಿ, ಒಳಗಿನ ಮನ್ಯಾಗಿನ ಕೆಲಸ ಆಗಲಿ, ಎಲ್ಲದಕ್ಕೂ ಅಷ್ಟು ಬಡ್ದಾಡಿದ್ರು ಮತ್ತು ನೀ ಏನು ಮಾಡಿ ನೀ ಏನು ಮಾಡಿ ಕೆಲಸನ ಅಂತಾರೆ. ನನಗೆ ನಮ್ಮ ಮನ್ಯಾಗ ಹಿಂಗೈತ್ರಿ, ನಿಮ್ಮ ಮನ್ಯಾಗ ಹೆಂಗೈತೋ ಗೊತ್ತಿಲ್ಲ. ನೀ ಏನು ಮಾಡಿ ಕೆಲಸನ ಮಾಡಿದಾರ ಈಗ ಏನ ಇದು ಈ ಬಂದು ಅದ ಏನು ದೊಡ್ಡದಾಗ್ಲಾರ್ದದಂತ ಈ ಥರ. ನಂದಂತ್ರ ಹಣೆ ಬರ ಭಾಳ ಕೆಟ್ಟೈತ್ರಿ. ಇರಲಿ, ನಾಲ್ಕು ಆಗಂಗಿಲ್ಲ. ಏನೋ ಅಂತಾರಲ್ರಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಂದು ಹೇಳ್ತಾರಲ್ರಿ. ಪಾಲಿಗೆ ಬಂದಿದ್ದು ನಾವು ಅನ್ಭವಿಸ್ಲೇಬೇಕು ಪಂಚಾಮೃತನ, ಅದೇ ಅಮೃತ ಅಂದ್ಕೊಂಡು ನುಂಗ್ಕೊಂಡು ಹೋಗ್ಬೇಕು ಅಷ್ಟೇ. ನಮ್ಮ ಜೀವನನೇ ಅಷ್ಟಿದೆ ಅಲ್ಲ, ಅಷ್ಟಕ್ಕೆ ಬಂದು ನಿಂತಿದೆ. ಈಗ ನಾನು ಸೊ ಈಗ ರೆಡಿ ಮಾಡ್ಕೊತೀನಿ ರೀ. ಹ್ಞೂ ಒಂದು ಬೌಲ್ ಇದು ಎಣ್ಣೆ ಕಾಯಕಂತಂದು ನಾನು ಒಂದು ಕಡಾಯಿ ಇಟ್ಟೇನಿ ರೀ. ಕಡಾಯಿ ಒಳಗೆ ಎಣ್ಣೆ ಹಾಕ್ತೀನಿ. ಇದು ಒಂದು ಸೈಡ್ ನಾನು ಕಾಯಕಂತಂದು ಇಟ್ಬಿಡ್ತೇನೆ ರೀ ಸ್ಲೋ ಫ್ಲೇಮ್ದಾಗ. ಸೊ ನನಗೆ ಎಷ್ಟು ಬೇಕೋ ಅಷ್ಟನ್ನು ಸಾಕಿಷ್ಟು. ಈಗ ನಾನು ಲೋ ಫ್ಲೇಮ್ ಮಾಡ್ತಾರೆ. ಈ ಕಡೆ ಬರ್ರಿ ಫ್ರೆಂಡ್ಸ್, ಇಲ್ಲೇ ಒಂದು ಬೌಲ್ ಒಳಗೆ ನಾನು ಹಸಿ ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ಈ ಹಸಿ ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ಇದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸೋಡಾ, ಆಮೇಲೆ ಸೋಡಾ ಹಾಕ್ಕೊತೇನೆ ರೀ. ಒಂದು ಚಿಟಿಕೆಯಷ್ಟು ಸೋಡಾ. ಆಮೇಲೆ ಇದಕ್ಕೆ ಉಂಡಿ ರವೆ, ಉಂಡೆ ರವೆ ಒಂಚೂರು ಉಂಡೆ ರವೆ ಹಾಕ್ಕೋಬೇಕ್ರಿ. ಆಮೇಲೆ ಇದು ಹಾಕ್ಕೊಂಡ್ಮೇಲೆ ಈಗ ನಾನು ಇದೇನ್ರಿ ಕಾ ಸಣ್ಗಾಳು ಅಜ್ವಾನ್ ಅಜ್ವಾನ್ ಅಂತಾರಲ್ಲ, ಸೊ ಅದನ್ನು ಇದನ್ನು ನೋಡ್ರಿ ಎಷ್ಟು ಬೇಕಷ್ಟನ್ನು ತೊಗೊಂಡು ಈ ಥರ ಇದನ್ನು ತಿಕ್ಕೋಬೇಕು. ಅಂಗೈಯಿಂದ ಸ್ವಲ್ಪ ತಿಕ್ಕೊಂಡ್ರೆ ಏನೋ ಒಂಥರ ಸ್ಮೆಲ್ ಬರ್ತೈತೆ ರೀ. ನೋಡ್ರಿ ಈಗ ಹಾಕ್ಕೊಂಡೆ. ಸೊ ಈ ಥರ ಹಾಕ್ಕೋಬೇಕ್ರಿ. ಇದು ಹಾಕ್ಕೊಂಡು ಬಳಕ ನಾನು ನೀರು ಹಾಕಿ ಚಲೋತ್ನಂಗೆ ಇದು ಮಾಡ್ಕೊತೀನಿ ರೀ, ಅದು ಕಲಸ್ಕೊತೀನಿ. ಚಮಚೆ ತೊಗೊಂಡೇನಿ ರೀ ಇದು. ಈ ಥರ ನೀರು ಹಾಕ್ಕೋಬೇಕು. ನಮ್ಮ ಎಷ್ಟು ಬೇಕು ಅಷ್ಟು ಮೀಡಿಯಮ್ ಇದ್ರಾಗ ನಾವು ಮಿರ್ಚಿಗೆ ಯಾವ ಥರ ನಾವು ಹಾಕ್ಕೊತೀವಿ ಮಿರ್ಚಿನ ಆ ಥರದ್ದೇ ರೀತಿಲಿ ನಾವು ಇದನ್ನು ಕಲಸ್ಕೋಬೇಕ್ರಿ. ನನಗೆ ಈ ಚಮಚೆಯಿಂದ ಭಾಳ ಇಷ್ಟ ಆಗ್ತೈತ್ರಿ ಕಲ್ಸಾಕ, ಯಾಕಂದ್ರೆ ಒಟ್ಟು ಕೈ ಹಿಡಿಯಂಗಿಲ್ಲ ರೀ ಅದು. ಕೈಗಂದ್ರೆ ಅಂಟು ಬಿಡ್ತಾವೆ, ಹಿಟ್ಟು ಅಂಟು ಬಿಡ್ತೈತ್ರಿ. ಅದ್ರ ಸಂಬಂಧ ನೋಡ್ರಿ ಯಾವ ಥರ ಕಲ್ ಜಲ್ದಿನ ಆಗ್ಬಿಡ್ತೈತ್ರಿ ಅದು ಕಲ್ಸೋದು. ನೋಡ್ರಿ ಇದನ್ನು ಗರ ಗರ ತಿರ್ಗಾಸನ. ಈಗ ಈ ಥರ ಸೊ ಫಾಸ್ಟಾಗಿ ಇದನ್ನು ಕೈಯಿಂದನ ಈ ಥರ ಮಾಡ್ತಾರೆ, ನಾನು ಚಮಚೆಯಿಂದನ ಈ ಥರ ತಿರ್ವಾಕತ್ತೀನಿ ರೀ. ನೋಡ್ರಿ ಒಂಥರ ಮ್ಯಾಣದಂಗೆ ಯಾವ ಥರ ಆಗೈತಿ. ಸೊ ಈ ಥರ ಆಗ್ಬೇಕ್ರಿ ಅದು ಹಿಟ್ಟು. ನೋಡ್ರಿ ಇದು ಒಂದು ಗುಳ್ಳಿ ಇಲ್ಲ ನೋಡ್ರಿ, ಒಂದು ಅದು ಹಿಟ್ಟಿಂದ ಒಂದು ಗುಳ್ಳಿ ಇಲ್ಲ, ಆ ಥರ ಕಲಸ್ಕೊಂಬ. ಈ ಚಮಚ ಅಂತೂ ಭಾಳ ಹೆಲ್ಪ್ ಆಗುತ್ತೆ ರೀ ಯಾವಾಗಲೂ. ಈಗ ಇದಿಷ್ಟಾದ್ಮೇಲೆ ನಾ ಇದಕ್ಕೆ ಎಣ್ಣೆ ಹಾಕ್ಕೋಬೇಕ್ರಿ. ಈಗ ಎಣ್ಣೆ ಹಾಕ್ಕೊಳಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯ್ಬೇಕು. ಅದನ್ನು ಎಣ್ಣೆ ಕಾದ್ಮೇಲೆ ನಾನು ಹಾಕ್ಕೊತೀನಿ. ಆಮೇಲೆ ಈಗ ನೋಡ್ರಿ, ಈಗ ಇದಕ್ಕೆ ಒಂದು ಪಾತ್ರೆ ತೊಗೊಂಡೇನಿ ರೀ ನಾನು. ನನಗೆ ಮೆಣಸಿನ್ಕಾಯಿನ ದೊ ಭಾಳ ಉದ್ದದವ್ರಿ ಇವು, ಸಣ್ಣ ಒಂದು ಸ್ವಲ್ಪ ಅರ್ಧ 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 ಮಾಡ್ಕೊಳಕತ್ತೀನಿ. ಅಂದ್ರೆ ತುದಿ ಇರಬಾರ್ದ್ರಿ ಇವು, ಹಾ ಸಿಡಿತಾವ್ರಿ ಎಣ್ಣೆಗೆ ಹಾಕಿದ್ರೆ. ಅದ್ರ ಸಂಬಂಧ ನಾವು ಯಾವಾಗಲೂ ಇದನ್ನು ಈ ಥರ ಕಟ್ ಮಾಡ್ಕೊಂಡು ಬೇಕಂದ್ರೆ ಇದನ್ನು ಕೂಡ ಹಾಕ್ಕೋಬೋದು ನೀವು ಈ ಥರ ಮುಂದಿಂದೆಲ್ಲ ಇದು ಮಾಡಿಕೊಂಡು. ಸೊ ನಾನು ಅದನ್ನು ಉಳ್ಕಿದನ್ನು ಪಲ್ಯಕ್ಕೆ ಏನಾರ ಹಾಕಾಕಂತಂದು ಇದು ಮಾಡ್ಕೊಂಡಿರ್ತೇನೆ ರೀ, ಬಳಸ್ಕೊಂಡಿರ್ತೇನೆ. ನಂಗೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ತೊಗೊತೀನಿ ನನಗೆ. ನೋಡಿರಿ ಇಷ್ಟಂದ್ರೆ ತೊಗೊಂಡೆ ಸಾಕು ಅನಿಸ್ತೈತಿ. ಸಣ್ಣ ಇದ್ರೆ ಇನ್ನೂ ಚಲೋನ, ಯಾಕಂದ್ರೆ ಉದ್ದದ ಕದಾವ್ರಿ ಇವು. ನೋಡ್ರಿ ಇಷ್ಟು ತೊಗೊಂಡೇನಿ. ಇದಕ್ಕೆ ನೀರು ಹಾಕೊಂತೇನೆ ನಾನೀಗ. ಯಾವಾಗಲೂ ನೀರಾಗ ನೀರು ನೀರಿಂದನ ನಾವು ಅದನ್ನು ಮೆಣಸಿನ್ಕಾಯಿ ತೊಗೊಂಡು ಸೊ ಹಿಟ್ಟನ್ಯಾಗ ಕಲಸ್ಕೊಂಡು ಹಾಕ್ಕೋಬೇಕು. ಈಗ ಎಣ್ಣೆ ಕಾದೈತೆ ನೋಡ್ತೇನೆ. ಈಗ ನೋಡ್ರಿ ಎಣ್ಣೆ ಕಾದೈತಿ, ನಾ ಎಣ್ಣೆ ಹಾಕ್ಕೊಂತೇನೆ ರೀ.
ಸುರ್ರ ಅಂತ ನೋಡ್ರಿ, ಈ ಥರ ಅಲ್ಲೇ ಹಿಟ್ಟನ್ನ ಒಂಥರ ಕಾಯಿ ಕಾಯಂಗೆ ಆಗ್ಬೇಕಂತ ಈ ಥರ ಬಜ್ಜಿ ಹಾಕ್ದಂಗೆ. ಈ ಥರ ಆದಮೇಲೆ ನಾನು ಮತ್ತು ಈ ಥರ ಮಿಕ್ಸ್ ಮಾಡ್ಕೊತೇನೆ ರೀ. ಯಾವಾಗಲೂ ಬಿಸಿ ಎಣ್ಣೆ ಹಾಕ್ಬೇಕು, ಹಾಕೋಬೇಕ್ರಿ ನಾವು. ನಮ್ಗೆ ಹಗುರಾಗಿ ಇವು ಮಿರ್ಚಿ ಆಗ್ಬೇಕಂದ್ರೆ ಯಾವಾಗಲೂ ನಾವು ಎಣ್ಣೆ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಬಿಸಿ ಎಣ್ಣೆ ಭಾಳ ಹಗುರ ಹಾಕೋರಿ, ತಿನ್ನಾಕೂ ಗಟ್ಟಿ ಆಗಂಗಿಲ್ಲ ಮಿರ್ಚಿ. ನೋಡಿರಿ ಯಾವ ಥರ ಉಬ್ಬಿ ಬರಾಕತ್ತೈತಿ ಎಣ್ಣೆ ಹಾಕಿದ್ಮೇಲೆ. ಈಗ ಈ ಹಿಟ್ಟು ರೆಡಿ ಆಗೈತ್ರಿ. ಈಗ ಫೈನಲ್ ಆಗಿ ನಮ್ದು ಈ ರೆಡಿ ಆತು. ಈಗ ನಾನು ಎಣ್ಣೆನೂ ಕಾದೈತಿ. ಈಗ ನೋಡ್ರಿ ಎಣ್ಣೆ ಭಾಳ ಕಾದೈತ್ರಿ ಇದು. ಈಗ ಮತ್ತೊಂದು ಸಲ ಹೆಚ್ಚಾಗತ್ತೆ ನಾನು. ಈಗ ಮಿರ್ಚಿ ಹಾಕೊಂಡು ಬರ್ರಿ ಫ್ರೆಂಡ್ಸ್. ಈ ಥರ ನೀರಾಗಿಂದ ತೊಗೋಬೇಕು. ತೊಗೊಂಡು ಒಂದು ಸೈಡ್ ಈ ಥರ ಮಾಡ್ಕೋಬೇಕು ನೋಡಿ. ಈ ಥರ ಈ ಥರ ತೊಗೊಂಡು ಈ ಥರ ಹಾಕ್ಕೊಂಡು ಬಿಡ್ತೀನಿ. ಯಾವ ಥರ ಅಕ್ಕವ ಗೊತ್ತಿಲ್ಲ, ನೋಡೋಣ. ಲೈವ್ ಆಗೇ ತೋರ್ಸಾಕತ್ತೀನಿ, ನೀವು ನೋಡ್ರಿ. ಇಷ್ಟ ಆತಂದ್ರೆ ನೀವು ಇದೇ ಥರ ಮಾಡಿರಿ ಫ್ರೆಂಡ್ಸ. ಲೋ ಫ್ಲೇಮ್ದಾಗ ಇಟ್ಟೇನ್ರಿ ನಾನು ಗ್ಯಾಸ್, ಮತ್ತು ಹೈ ಫ್ಲೇಮ್ದಾಗ ಇಟ್ಟಿಲ್ಲ. ಈ ಮಿರ್ಚಿ ಮಾಡ್ಬೇಕಂದ್ರೆ ನಾವು ಲೋ ಗ್ಯಾಸ್ನ ಭಾಳ ಲೋ ಫ್ಲೇಮ್ದಾಗ ಇಡ್ಬೇಕದ, ಯಾಕಂದ್ರೆ ಹೊತ್ತು ಬಿಡ್ತಾವೆ. ಹೊತ್ತು ಬಿಟ್ರೆ ಒಳಗಡೆ ಹಸಿ ಹಸಿ ಹಂಗೆ ಇರ್ತಾವ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ವಾ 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 ವಾ, ಸೂಪರ್ ಸೂಪರ್ ಕಣ್ರಿ. ಈಗ ನಾನು ಇದನ್ನು ಕಳಿಸಕ್ಕಂತೇನೆ. ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ ಅಂತ. ಸೊ ಇದು ನೋಡ್ರಿ ಕಪ್ಪೆ ಥರ ಆಗಿದೆ. ಈ ಥರ ಲೋ ಫ್ಲೇಮ್ದಾಗ ನಾವು ಇದನ್ನು ಬೇಯಿಸ್ಕೋಬೇಕು, ಏ ಸಾರಿ ಕರ್ಕೋಬೇಕು, ಬೇಯಿಸ್ಕೋಬೇಕನ್ನಾಗತ್ತೆ ನೋಡ್ರಿ, ಕರ್ಕೋಬೇಕು. ಎಷ್ಟು ಮಸ್ತಾಗತ್ತವ. ಸೊ ನೀವು ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ. ಒಂದು ಟ್ರೇ ತೊಗೊಂಡೇನ್ರಿ, ಟ್ರೇ ಮೇಲೆ ಇಟ್ಟೇನಿ. ಇನ್ನೊಂದು ಚೂರು ಐತ್ರಿ ಹಿಟ್ಟು, ಸಣ್ಣ ಸಣ್ಣ ಎರಡು ಆಗ್ಬೋದು ರೀ ಬಹುಶಃ. ನೋಡ್ರಿ ನಂದಂತ್ರ ಈ ಮಿರ್ಚಿ ಮಾಡೋದು ಮುಗೀತ. ಈ ಕಡೆ ಹಿಟ್ಟನ್ನು ಖಾಲಿ ಆತ, ಇಲ್ಲೆಲ್ಲ ಮಾಡಿಟ್ಟೇನಿ ನೋಡ್ರಿ. ಈಗ ನೋಡ್ರಿ ಇದು ಆಯ್ತು. ಈ ಕಡೆ ಚಾ ಕಾ ಬಿಸಿ ಮಾಡಾಕಂತಂದು ಇಟ್ಟೇನಿ. ಆಮೇಲೆ ಈ ಕಡೆ ಮಿರ್ಚಿದು ಆಯ್ತು.
ಫೈನಲ್ ಆಗಿ ನಮ್ಮ ಮಿರ್ಚಿ ರೆಡಿ ಆದವು ಫ್ರೆಂಡ್ಸ್. ನೋಡಿರಿ, ಈ ಮಿರ್ಚಿ ರೆಸಿಪಿ ನಿಮ್ಗೆ ಹೆಂಗೆ ಅನ್ಸತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ನೋಡಿರಿ, ಈ ಥರ ರೆಡಿ ಮಾಡಿದೆ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಸೈಡ್ ಸಿಗುವಂತಹ ಮಿರ್ಚಿ ಯಾವ ಥರ ಮಾಡ್ತಾರೆ ಅನ್ನೋದು ನಾನು ತೋರಿಸಿದ್ದೀನಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಚಾ ಕುಡ್ರಿ. ಇವ್ರಂತ್ರ ಆರಾಮ್ ಮನುಷ್ಯ, ನಮ್ಮ ಮನೆಯವ್ರಂತ್ರಿ ಸೂಪರ್ ಅವ್ರು ಮಾತ್ರ. ನೋಡ್ರಿಪ್ಪ, ಮಿರ್ಚಿ ಎಲ್ಲ ಮಾಡಿದೆ, ತಿಂದೆ, ಮುಗೀತು. ಸೊ ಮತ್ತು ಈ ವಿಡಿಯೋ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಜಾಸ್ತಿ ಇಲ್ಲ ಅಂತ ಅಂದ್ರೆ ನಿಮಗೂ ಕೂಡ ಬೇಸರ ಆಗ್ತೈತಿ ನೋಡೋಕೆ. ಅದ್ರ ಸಂಬಂಧ ನಾನು ಒಂಚೂರು ಲೆಂತ್ನ ಕಮ್ಮಿ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ. ಸೊ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.